ವಿದ್ಯಾರ್ಥಿಗಳೇ, N M M S MAT paper first ಇದರ ಕಲಿಕಾಂಶದ ಕೆಲವು ಟಾಪಿಕನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಇದರಲ್ಲಿ ನಾವು Venn Diagram ಅಂದರೆ ವೆನ್ ನಕ್ಷೆಗಳು ಅನ್ನೋ ಟಾಪಿಕನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಇಲ್ಲಿ ಸೂಚನೆ ಬರುತ್ತೆ, ಈ ಪ್ರಶ್ನೆಗಳು ಕೆಳಗೆ ಕೊಟ್ಟಿರುವ ಆಕೃತಿಗಳನ್ನು ಅವಲಂಬಿಸಿವೆ. ಪ್ರತಿಯೊಂದು ವೃತ್ತವು ಅದು ಯಾವುದೇ ಗಾತ್ರದಲ್ಲಿದ್ದರೂ ಸಹ ಒಂದು ಅಂಶವನ್ನು ಸೂಚಿಸುತ್ತೆ. ಪ್ರಶ್ನೆಗಳಲ್ಲಿನ ಘಟಕಗಳನ್ನು ಆಕೃತಿಗಳಲ್ಲಿನ ಅಂಶಗಳಿಗೆ ಹೊಂದಿಸಿ ಸರಿಯಾದ ಉತ್ತರವನ್ನು ಗುರುತಿಸಿ ಅಂತ. ಈ ಸೂಚನೆ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ನಾನು ಹೇಳ್ತೀನಿ, ಬಟ್ ಸೂಚನೆ ಇರೋದನ್ನು ಓದ್ದೆ ನಾನು. ಈಗ ಲೆಕ್ಕ ನೋಡಿ ಈ ರೀತಿ ಇದೆ. ಈಗ ನೋಡಿ A B C D E F G H ಅಂತೇಳಿ ಇವು ವೆನ್ ನಕ್ಷೆಗಳು ಅಂತ ಕರೀತಾರೆ, ವೆನ್ ಡಯಾಗ್ರಾಮ್ಸ್ ಅಂತ ಕರೀತಾರೆ. ಇಲ್ಲಿ ನೀವು ಕೆಳಗೆ ಪ್ರಶ್ನೆ ಕೊಟ್ಟಿದ್ದಾರೆ ನೋಡ್ರಿ, ಏನು ಟೀಚರ್, ಫಾದರ್, ಮದರ್ ಅಂತ, ಉಪಾಧ್ಯಾಯರು, ತಂದೆಯರು, ತಾಯಿಯರು ಅಂತೇಳಿ. ಇಲ್ಲಿ ಮೂರು ಅಥವಾ ನಾಲ್ಕು ಪದ ಕೊಟ್ಟಿರ್ತಾರೆ, ಮೂರು ಅಥವಾ ನಾಲ್ಕು ಪದ ಕೊಟ್ಟಿರ್ತಾರೆ. ಆ ಪದದ ಇರ್ತಕ್ಕಂಥ ಸಂಬಂಧವನ್ನು ನಾವು ಗುರುತು ಮಾಡಬೇಕು. ಉದಾಹರಣೆ ಇಲ್ಲಿ ನೋಡ್ರಿ, ಟೀಚರು ಅಥವಾ ಅದು ಉಪಾಧ್ಯಾಯರು ತಂದೆಯರಾಗ್ಬೋದಾ? ಈ ರೀತಿ ಎಸ್ ಆಗ್ಬೋದು. ಎಲ್ಲರೂ ಆಗಿರ್ತಾರಾ? ಇಲ್ಲ, ಕೆಲವರು ಆಗಿರ್ತಾರೆ. ಸೊ ಹಾಗಾಗಿ ಕೆಲವು ಉಪಾಧ್ಯಾಯರು ತಂದೆಯರಾಗಿರ್ಬೋದು. ಈಗ ನೋಡ್ರಿ ನೆಕ್ಸ್ಟ್ ನೋಡಿ ಎಷ್ಟು ಮಜಾ ಇದೆ ಇದು. ತಂದೆಯರು ತಾಯಿಯರಾಗ್ಬೋದಾ? ತಂದೆಯರು ತಾಯಿಯರಾಗ್ಬೋದಾ? ಇಲ್ಲ, ತಂದೆನೇ ಬೇರೆ ತಾಯಿನೇ ಬೇರೆ. ತಂದೆ ಗಂಡು, ತಾಯಿ ಹೆಣ್ಣು. ಹಾಗಾಗಿ ಇವರು ಇವರಿಬ್ಬರಿಗೂ ಸಂಬಂಧನೇ ಇಲ್ಲ. ಹಾಗಾಗಿ ನೋಡಿ ಸಿ ಆಪ್ಷನ್ ಏನಿದೆ ಇಲ್ಲಿ ನೋಡ್ರಿ, ಸಿ ಹಿಂಗೇನಾರು ಹಾಕ್ಬಿಟ್ರೆ ತಂದೆ ಮತ್ತು ತಾಯಿ ಇಬ್ರು ಅಂದ್ರೆ ಇವ್ರ ತಂದೆನೂ ಹೌದು ತಾಯಿನೂ ಹೌದು ಅಂತ ಹಾಕ್ಬಿಡುತ್ತೆ. ಅಂದ್ರೆ ಅವ್ರಿಬ್ರಿಗೆ ಸಂಬಂಧನೇ ಇರಬಾರ್ದು, ಅಂದ್ರೆ ಅವ್ರ ಎರಡು ಟಚ್ ಆಗ್ಬಾರ್ದು ಎರಡು ವೃತ್ತಗಳು. ಸೊ ಇಲ್ಲಿ ಮೂರು ಪದ ಏನಿದೆ ಆ ಮೂರು ಪದನೂ ಮೂರು ವೃತ್ತ ಅಂತ ಅದು ಅವು ಯಾವ ರೀತಿ ಸಂಬಂಧವನ್ನು ಹೊಂದಿದಾವೆ ಅಂತ ಈ ಚಿತ್ರದಾಗ ನೋಡ್ಬೇಕು. ಉದಾಹರಣೆ ಸಿ ನೋಡಿ ಜಾಯ್ನ್ ಆಗ್ಬಿಟ್ಟಿದೆ ಒಂದಕ್ಕೊಂದು, ಹೌದಾ? ಈ ರೀತಿ ಜಾಯ್ನ್ ಆಗ್ಬಿಟ್ಟಿದ್ದಾವೆ, ಜಾಯ್ನ್ ಆಗ್ ಆಗ್ಲೇಬಾರ್ದು. ಹಂಗಾಗಿ ಆಪ್ಷನ್ ಸಿ ಔಟು ಅಂತ. ಇನ್ನು ಯಾವ್ದಿದೆ ನೆಕ್ಸ್ಟ್ ಡಿ ಇದೆ ನೋಡ್ರಿ, ಒಂದ್ರೊಳಗೆ ಒಂದು ಬಂತು. ಹಂಗಂದ್ರೆ ಏನು ಅರ್ಥಪ್ಪ ಅಂತಂದ್ರೆ ತಂದೆ ಅಂದ್ರೆ ಯಾರಿದಾರೋ ಅವರೆಲ್ಲ ತಾಯಿ ಅಂದ್ರು ಅಂತ. ಸೊ ನೋಡ್ರಿ ಇದ್ರೊಳಗೆ ತಂದೆ ಬರೆದ್ರೆ ತಾಯಿ ಅಂದ್ರು ಅಂತ, ಅಂದ್ರೆ ತಾಯಿ ಅಂದ್ರೊಳಗೆ ಅಥವಾ ತಂದೆ ಅಂದ್ರೊಳಗೆ ತಾಯಂದ್ರು ಬಂದ್ರು, ತಾಯಂದ್ರೊಳಗೆ ಎಲ್ಲ ತಂದೆರು ಬಂದ್ರು ಅಂತ ಹಾಕ್ಬಿಡುತ್ತೆ. ಸರಿನಾ? ಇದಿಲ್ಲ, ಇದು ತಪ್ಪು. ಹಾಗಾಗಿ ಆಪ್ಷನ್ ಡಿ ಅದು ಸಹ ತಪ್ಪಾಗತ್ತೆ. ಇನ್ನು ಮೂರನೇದು ನೋಡಿ, ಇ ಇ ಇದೆ, ಇ ಎಲ್ಲಿದೆ ನೋಡಿ, ಇಲ್ಲಿದೆ. ಸೊ ಇದು ಹಿಂಗೆ ತಗೊಂಡ್ಬಿಟ್ರೆ ಇದನ್ನ ನಾವು ಏನಂತಾದ್ರೂ ಕನ್ಸಿಡರ್ ಮಾಡೋಣ. ಉದಾಹರಣೆ ಇದನ್ನ ಟೀಚರ್ ಅಂತ ಕರೆಯೋಣ. ಇದು ಯಾರು? ಟೀಚರ್. ಈ ಟೀಚರ್ ಒಳಗೆ ಇವ್ರ ತಂದೆ ಇವ್ರ ತಾಯಿ ಅಂತ ತಿಳ್ಕೊಳ್ಳೋಣ, ಇವ್ರ ತಂದೆ ಇವ್ರ ತಾಯಿ. ಆದರೆ ಉದಾಹರಣೆಯಪ್ಪ, ನಿಮ್ಮ ತಂದೆ ತಾಯಿ ಟೀಚರ್ಗಳ ಕೆಲವರು ಇರ್ತಾರೆ, ಕೆಲವರು ಇರಲ್ಲ. ಉದಾಹರಣೆ ನನ್ನ ತಂದೆ ತಾಯಿ ಟೀಚರ್ ಅಲ್ಲ, ಹಾಗಾಗಿ ಈ ಸಂಬಂಧ ಬರೋದಿಲ್ಲ, ತಪ್ಪಾಗುತ್ತೆ. ಸೊ ಹಾಗಾಗಿ ಇನ್ನು ಉಳ್ಕೊಂಡಿದ್ದು ಯಾವುದು? ಎ. ಅದು ಹೇಗೆ ಬರುತ್ತೆ ನೋಡಿ ಈಗ ನೋಡಿ, ಈ ರೀತಿ ಎಲಿಮಿನೇಷನ್ ಮೆಥಡಲ್ಲಿ ಹೋಗ್ಬೇಕು. ಈಗ ನೋಡ್ರಿ, ಈಗ ಈ ಮೂರು ವೃತ್ತಗಳ ಸಂಬಂಧವನ್ನು ನೋಡಿ, ನಾನು ಅಲ್ಲೇ ಹೇಳಿದೆ ತಂದೆ ಮತ್ತು ತಾಯಿ ಅಂದ್ರೆ ಏನಾಗಬೇಕು, ಅದು ಟಚ್ ಆಗಬಾರ್ದು ಅವರು, ಯಾಕಂದ್ರೆ ಅವರೇ ಸಪ್ರೇಟ್ ಅವರೇ ಸಪ್ರೇಟ್, ಹೌದಾ? ಇವ್ರ ತಂದೆ ಇವರು ತಾಯಿ, ಕರೆಕ್ಟಾ? ಇನ್ನು ಇಲ್ಲಿರೋರು ಯಾರು? ಇವರು ಕಂಪ್ಲೀಟು ಉಪಾಧ್ಯಾಯರು ಅಥವಾ ಟೀಚರ್ಸ್, ಹೌದಾ? ಇವರು ಟೀಚರ್ಸ್. ಹಾಗಾದರೆ ನೋಡಿ, ಇಲ್ಲಿರ್ತಕ್ಕಂಥವ್ರು ಯಾರು? ತಂದೆನೂ ಹೌದು, ಟೀಚರ್ಸು ಹೌದು. ಇಲ್ಲಿರ್ತಕ್ಕಂಥವ್ರು ಯಾರು? ತಾಯಿನೂ ಹೌದು, ಟೀಚರು ಹೌದು. ಇಲ್ಲಿರೋ ಯಾರು? ತಂದೆ ಅಂದರು, ಹೌದಾ? ಇವರೆಲ್ಲ ತಂದೆ ಅಂದರು, ಆದರೆ ಇವರು ಟೀಚರ್ ಅಲ್ಲ ಅನ್ನೋ ಅರ್ಥ ಬರುತ್ತೆ. ಇಲ್ಲಿರ್ತಕ್ಕಂಥವ್ರು ಟೀಚರು ತಂದೆನೂ ಹೌದು, ಹೌದಾ? ಇಲ್ಲಿರೋರು ಟೀಚರ್ ಹೌದು, ತಂದೆನೂ ಹೌದು. ಇಲ್ಲಿರೋರು ಯಾರು? ತಾಯಿನೂ ಹೌದು, ಟೀಚರ್ ಹೌದು. ಇಲ್ಲಿರೋರು ಬರೇ ತಾಯಿ ಅಂದರು, ಇಲ್ಲಿರೋರು ಬರೇ ತಾಯಿ ಅಂದರು, ಆದರೆ ಟೀಚರ್ ಅಲ್ಲ ಅನ್ನೋ ಅರ್ಥ ಬರುತ್ತೆ. ಮತ್ತು ಈ ಬಾಕ್ಸಲ್ಲಿ ಇರೋರು ಯಾರು ಸರ್ ಅಂತ ಕೇಳಿದ್ರೆ ನೀವು ಇವರು ಟೀಚರ್, ಇವರು ಇವ್ರು ಯಾರು? ಇವರು ತಂದೆಯೂ ಅಲ್ಲ, ತಾಯಿನೂ ಅಲ್ಲ, ಇನ್ನು ಅವಿವಾಹಿತರು ಅಥವಾ ಮದುವೆ ಆಗಿದ್ದಾರೆ, ಅವರಿಗೆ ಮಕ್ಕಳಿರತಕ್ಕಂಥ ಶಿಕ್ಷಕರು ಇವರು ಅನ್ನೋ ಅರ್ಥ ಬರುತ್ತೆ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಎ ಅನ್ನೋದು ಇದಕ್ಕೆ ಸರಿ ಉತ್ತರ ಆಗಿದೆ. ಇನ್ನು ಎರಡನೇದು ಬರೋಣ. ಎರಡನೇದು ನೋಡಿ, ತರಕಾರಿಗಳು, ಹುರುಳಿಕಾಯಿ, ಸೇಬಿನ ಹಣ್ಣು ಅಂತ. ಈಗ ನೋಡಿ, ತರಕಾರಿ ಏನಿದೆ ನಮಗೆ ಗೊತ್ತಿದೆ, ತರಕಾರಿ ಒಳಗೆ ಹುರುಳಿಕಾಯಿ ಬರುತ್ತೆ, ಹೌದಾ? ತರಕಾರಿ ಒಳಗೆ ಹುರುಳಿಕಾಯಿ ಬರುತ್ತೆ. ಇನ್ನು ಸೇಬೆಹಣ್ಣು ಇದಕ್ಕೆ ಸಂಬಂಧನೇ ಪಡಲ್ಲ ಅಲ್ವಾ? ಹಾಗಾಗಿ ನಾವು ಇದನ್ನು ಹೇಗೆ ಬರಿಬೋದು ನೋಡಿ, ತರಕಾರಿ ತರಕಾರಿ ಒಳಗೆ ಏನು ಬರುತ್ತೆ? ಹುರುಳಿಕಾಯಿ ಬರುತ್ತೆ. ಸೊ ಇನ್ನು ಸೇಬು ಸಂಬಂಧನೇ ಪಡಲ್ಲ ಅಲ್ವಾ? ಇದು ಸೇಬು, ಆ್ಯಪಲ್. ಸೊ ಹಾಗಾಗಿ ಈ ರೀತಿ ಚಿತ್ರ ಬರುತ್ತೆ ನೋಡಿ. ಸೊ ಹಿಂಗಿರ್ತಕ್ಕಂಥದ್ದು ಯಾವ್ದು ನೋಡಿ ಆಪ್ಷನಲ್ಲಿ, ಹಿಂಗಿರ್ತಕ್ಕಂಥದ್ದು ಯಾವುದು ಅಂದರೆ ಜಿ ಇದೆ. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಜಿ ಆಗಿದೆ. ಇನ್ನು ಮೂರನೇದು ಬರೋಣ, ಆಟಗಾರರು, ಕ್ರಿಕೆಟ್, ಟೆನ್ನಿಸ್ ಅಂತ. ಈಗ ಆಟಗಾರರು ಅಂತ ಕರೀತಾರ ಕ್ರಿಕೆಟ್ ಆಡೋರ್ನ? ಹೌದು ಕರೀತಾರೆ, ಹೌದಾ? ಇನ್ನು ಆಟಗಾರರು ಅಂತ ಕರೀತಾರ ಟೆನ್ನಿಸ್ ಆಡೋರ್ನ? ಹೌದು ಕರೀತಾರೆ. ಈಗ ಹಾಗಾದ್ರೆ ಈ ಟೆನ್ನಿಸ್ ಆಡೋರು ಕ್ರಿಕೆಟ್ ಆಡ್ತಾರ? ಹೌದು. ಎಲ್ಲರೂ ಆಡ್ತಾರ? ಇಲ್ಲ, ಕೆಲವರು ಆಡ್ತಾರೆ. ಸೊ ಹಾಗಾಗಿ ಇದು ಚಿತ್ರ ಹೇಗೆ ಬರಿಬೋದು ನೋಡಿ, ಇದನ್ನ ಆಟಗಾರರು ಅಂತ ಕರೆದ್ರೆ ನೋಡಿ, ಇದನ್ನ ಕ್ರಿಕೆಟ್ ಅಂತ ಕರೆದ್ರೆ ಈ ಕಡೆ ಇರೋದನ್ನ ಟೆನ್ನಿಸ್ ಅಂತ ಕರಿಬೋದು ನೋಡಿ. ಇಲ್ಲಿರೋರು ಯಾರು? ಕ್ರಿಕೆಟು ಆಡ್ತಾರೆ, ಟೆನ್ನಿಸು ಆಡ್ತಾರೆ. ಇಲ್ಲಿರೋರು ಪ್ಯೂರ್ ಕ್ರಿಕೆಟ್ ಆಡ್ತಾರೆ, ಹೌದಾ? ಇಲ್ಲಿರೋರು ಪ್ಯೂರ್ ಟೆನ್ನಿಸ್ ಆಡ್ತಾರೆ. ಇಲ್ಲಿರೋರು ಇಬ್ಬರು ಎರಡು ಆಟ ಆಡ್ತಾರೆ. ಆದರೆ ಇವ್ರು ಎರಡನ್ನೂ ಏನಂತ ಕರೀತಾರೆ? ಆಟಗಾರರು ಅಂತಾನೆ ಕರೀತಾರೆ. ಹಾಗಾಗಿ ಹಿಂಗಿರ್ತಕ್ಕಂಥ ಚಿತ್ರ ಯಾವ್ದಿದೆ ನೋಡಿ, ಹಿಂಗಿರ್ತಕ್ಕಂಥ ಚಿತ್ರ ಬಿ ಇದೆ, ಆಪ್ಷನ್ ಬಿ, ಹೌದಾ? ಆಪ್ಷನ್ ಬಿ ಎಲ್ಲಿದೆ? ಎರಡನೇದು, ಅಂದರೆ ಎರಡನೇದು ಬಿ ಆಗಿದೆ. ಇನ್ನು ನಾಲ್ಕನೇದು ಆ್ಯಪಲ್ಲು, ಈಟೇಬಲ್ಲು ಫ್ರೂಟ್. ಕನ್ನಡದಲ್ಲಿ ನೋಡಿ, ಸೇಬುಗಳು, ಖಾದ್ಯ ಪದಾರ್ಥಗಳು, ಹಣ್ಣುಗಳು ಅಂತ ಇದೆ. ಅಂದರೆ ಸೇಬುಗಳು, ಖಾದ್ಯ ಪದಾರ್ಥಗಳು, ಹಣ್ಣುಗಳು. ಅಂದರೆ ಸೇಬು ಖಾದ್ಯ ಪದಾರ್ಥ ಅಂದರೆ ತಿಂತಕ್ಕಂಥ ವಸ್ತು ಅಂತ. ಸೇಬು ತಿಂತಕ್ಕಂಥ ವಸ್ತುನ? ಹೌದು. ಎಲ್ಲ ಸೇಬನ್ನು ತಿಂತಾರ? ಹೌದು. ಹಂಗಾಗಿ ಇಲ್ಲಿ ನೋಡ್ರಿ, ಖಾದ್ಯ ಪದಾರ್ಥ ಅಂತಂದರೆ ನೋಡಿ, ಖಾದ್ಯ ಪದಾರ್ಥ ಅಂತಂದರೆ ಇಲ್ಲಿ ಇದನ್ನು ಖಾದ್ಯ ಪದಾರ್ಥ ಅಂತ ತೆಗೆದುಕೊಳ್ಳೋಣ. ಖಾದ್ಯ ಅಂದರೆ ತಿಂತಕ್ಕಂಥವು ಅಂತ, ಹೌದಾ? ಈ ಸೇಬು ಎದಕ್ಕೆ ಸೇರುತ್ತೆ? ಹಣ್ಣುಗಳಿಗೆ ಸೇರುತ್ತೆ ತಾನೆ, ಹೌದಾ? ಹಾಗಾಗಿ ಹಣ್ಣುಗಳನ್ನು ತಿಂತೀವಿ ನಾವು, ಹೌದಾ? ಹಾಗಾಗಿ ಹಣ್ಣುಗಳು ನೋಡಿ, ಇಲ್ಲಿ ಹಣ್ಣುಗಳು, ಹಣ್ಣುಗಳ ಒಳಗೆ ಯಾವ್ದು ಬರುತ್ತೆ? ಸೇಬು ಬರುತ್ತೆ. ಸೊ ನೋಡಿ ಹಿಂಗೆ ಬರುತ್ತೆ ಇದು, ಇದೇ ಚಿತ್ರ. ಸೊ ಹಾಗಾಗಿ ಹಿಂಗಿರ್ತಕ್ಕಂಥ ಚಿತ್ರ ಯಾವ್ದು ನೋಡಿ, ಯಾವುದಿದೆ? ಡಿ ಅನ್ನೋದಿದೆ. ಡಿ ಅನ್ನೋದಿದೆಯಾ? ಎಸ್, ನಾಲ್ಕನೇದಿದೆ. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಆಗಿದೆ. ಇನ್ನು ಐದನೇದು ನೋಡಿ, ನಟರು, ನೃತ್ಯಗಾರರು, ಹಾಡುಗಾರರು. ಇವ್ರು ಮೂರು ಜನಕ್ಕೆ ಏನಾದ್ರು ಸಂಬಂಧ ಇದೆಯಾ? ನಟರು ನೃತ್ಯಗಾರರಾಗಿರ್ತಾರ ಅಂದರೆ ಆ್ಯಕ್ಟಿಂಗ್ ಮಾಡ್ತಕ್ಕಂಥ ಡ್ಯಾನ್ಸ್ ಮಾಡ್ತಾರಾ? ಹೌದು ಮಾಡ್ತಾರೆ. ಆದರೆ ಎಲ್ಲರೂ ಮಾಡ್ತಾರಾ ಅಂದರೆ ಇಲ್ಲ. ಕೆಲವರು ಬರೀ ಆ್ಯಕ್ಟಿಂಗ್ ಅಷ್ಟೇ ಬರುತ್ತೆ, ಅವ್ರಿಗೆ ಡ್ಯಾನ್ಸ್ ಬರೋದಿಲ್ಲ, ಹೌದಾ? ನೋಡಿರ್ತೀರಿ ನೀವು ಸಿನಿಮಾದಲ್ಲಿ ಕೆಲವು ಹೀರೋಗಳು ಬರೀ ಆ್ಯಕ್ಟಿಂಗ್ ಅಷ್ಟೇ ಮಾಡ್ತಾರೆ, ಡ್ಯಾನ್ಸ್ ಬರೋದಿಲ್ಲ. ಇನ್ನು ಎಲ್ಲ ನೃತ್ಯಗಾರರು ನಟರಾಗಿರ್ತಾರ? ಇಲ್ಲ, ಕೆಲವು ಡ್ಯಾನ್ಸರ್ಸು ಆ್ಯಕ್ಟಿಂಗ್ ಏನು ಮಾಡಲ್ಲ, ಬರೀ ಡ್ಯಾನ್ಸರ್ಸ್ ಆಗಿರ್ತಾರೆ. ಸೊ ಇನ್ನು ಯಾರು ಡ್ಯಾನ್ಸರ್ಸ್ ಹಾಡನ್ನು ಹೇಳ್ತಾರಾ? ಕೆಲವ್ರು ಹೇಳ್ತಾರೆ. ಕೆಲವು ಹೀರೋಗಳು ಹಾಡನ್ನು ಹೇಳ್ತಾರೆ ನೋಡ್ರಿ, ಒಳ್ಳೆ ಸಿಂಗರ್ಸ್ ಆಗಿರ್ತಾರೆ. ಎಲ್ಲ ಸಿಂಗರ್ಸು ಆ್ಯಕ್ಟರ್ಸ್ ಆಗಿರ್ತಾರೆ? ಇಲ್ಲ, ಕೆಲವು ಬರೀ ಆ್ಯಕ್ಟಿಂಗ್ ಅಷ್ಟೇ ಮಾಡ್ತಾರೆ, ಅಥವಾ ಕೆಲವರು ಭಾಷೆ ಬರೀ ಅಷ್ಟೇ ಹಾಡು ಹೇಳ್ತಾರೆ. ಆದರೆ ಮೂರು ಒಂದಕ್ಕೊಂದು ಏನಾಗಿರುತ್ತೆ, ಸಂಬಂಧ ಇರುತ್ತೆ. ಅದನ್ನು ಹಾಗಾಗಿ ನೋಡಿ, ಅದನ್ನು ಈ ರೀತಿ ಬರಿಬೋದು ನಾವು. ಇವ್ರು ಯಾರು? ನಟರು ಅಂತ ಬರೆದ್ರೆ, ಇಲ್ಲಿ ಹಾಡುಗಾರರು ಅಂತ ಬರೆದ್ರೆ ಹಾಡುಗಾರರು, ಇವರು ನೃತ್ಯಗಾರರು, ಡ್ಯಾನ್ಸ್ ಮಾಡ್ತಕ್ಕಂಥವ್ರು. ನೋಡಿ ಇಲ್ಲಿ ಇದನ್ನು ಬರಿತಾ ಇದ್ದೀನಲ್ಲ, ಇವೆರಡೂ ವೃತ್ತ ಸೇರ್ಕೊಳ್ತಕ್ಕಂಥವ್ರು ಇವರು ಆ್ಯಕ್ಟಿಂಗೂ ಮಾಡ್ತಾರೆ, ಡ್ಯಾನ್ಸು ಮಾಡ್ತಕ್ಕಂಥ ಹೀರೋಗಳು ಅಂತ ಅವರು, ಹೌದಾ? ಇಲ್ಲಿರೋರು ಬರೀ ಆ್ಯಕ್ಟಿಂಗ್ ಮಾಡ್ತಕ್ಕಂಥವ್ರು, ಅವರಿಗೆ ಡ್ಯಾನ್ಸು ಬರೋದಿಲ್ಲ, ಹಾಡು ಹೇಳೋದಿಲ್ಲ. ನೋಡಿರ್ಬೋದು ನೀವು ಸಿನಿಮಾದಲ್ಲಿ ಅಥವಾ ಧಾರಾವಾಹಿದಲ್ಲಿ ಇವ್ರು ಬರೀ ಆ್ಯಕ್ಟಿಂಗ್ ಅಷ್ಟೇ, ಅವರು ಡ್ಯಾನ್ಸು ಬರೋದಿಲ್ಲ, ಹಾಡು ಬರೋದಿಲ್ಲ. ಆದರೆ ಇಲ್ಲಿರೋರು ನಾನು ಏನು ಬರಿತಾ ಇದ್ದೀನಲ್ಲ, ಇವರು ಆ್ಯಕ್ಟಿಂಗು ಮಾಡ್ತಾರೆ, ಡ್ಯಾನ್ಸು ಮಾಡ್ತಾರೆ. ಹೀರೋಗಳು ಕೆಲವರು ಇರ್ಬೋದು, ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾರೆ, ಆ್ಯಕ್ಟಿಂಗು ಮಾಡ್ತಾರೆ ಅಂತಾರೆ. ನೆಕ್ಸ್ಟು ಇಲ್ಲಿರ್ತಕ್ಕಂಥವ್ರು ನೋಡ್ರಿ, ಇವರು ಆ್ಯಕ್ಟಿಂಗು ಮಾಡ್ತಾರೆ, ಹಾಡನ್ನು ಹೇಳ್ತಾರೆ. ಈಗ ಉದಾಹರಣೆ ರಾಜ್ಕುಮಾರ್ ನೋಡ್ರಿ, ಅವರು ಹಾಡನ್ನು ಸಹ ತುಂಬ ಚೆನ್ನಾಗಿ ಹೇಳೋರು, ಆ್ಯಕ್ಟಿಂಗು ಹೇಳ್ತಕ್ಕಂಥವ್ರು. ಹಂಗಾಗಿ ಹಾಡುಗಾರರು ಹೌದು, ನಟರು ಹೌದು. ಇವ್ರು ಇಲ್ಲಿರ್ತಕ್ಕಂಥವ್ರು ಪ್ಯೂರ್ ಹಾಡುಗಾರರು. ಈಗ ಉದಾಹರಣೆ ಯಾವುದೋ ಸಿಂಗಿಂಗ್ ಶೋದಲ್ಲಿ ನೋಡ್ರಿ, ಜಡ್ಜಸ್ ಇರ್ತಾರಲ್ಲ, ಅವ್ರು ಬರೀ ಹಾಡಷ್ಟೇ ಹೇಳ್ತಾರೆ, ಅವ್ರು ಬೇರೆ ಏನೂ ಮಾಡೋದಿಲ್ಲ. ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು. ಹಂಗಾಗಿ ಅವ್ರು ಬರೀ ಹಾಡುಗಾರರು. ಇಲ್ಲಿರ್ತಕ್ಕಂಥವ್ರು ನೋಡ್ರಿ, ಇಲ್ಲಿರೋರು ಡ್ಯಾನ್ಸು ಮಾಡ್ತಾರೆ, ಹಾಡನ್ನು ಸಹ ಹೇಳ್ತಾರೆ ಅಂತಾರೆ. ಇನ್ನು ಈ ಮೂರಕ್ಕೂ ಸೇರ್ತಕ್ಕಂಥವ್ರು ನೋಡ್ರಿ, ಅವರು ಆ್ಯಕ್ಟಿಂಗು ಮಾಡ್ತಾರೆ, ಡ್ಯಾನ್ಸು ಮಾಡ್ತಾರೆ, ಹಾಡು ಮಾಡ್ತಾರೆ. ಕೆಲವರು ಹೀರೋಗಳಿದ್ದಾರೆ, ಹೌದಾ? ಅವ್ರು ಮೂರು ಮಾಡ್ತಾರೆ ಅಂತ ಇರ್ತಕ್ಕಂಥ. ಇಲ್ಲಿರ್ತಕ್ಕಂಥವ್ರು ಬರೀ ಡ್ಯಾನ್ಸ್ ಅಷ್ಟೇ. ಡ್ಯಾನ್ಸರ್ಸ್ ನೋಡಿ, ಇಲ್ಲಿರ್ತಕ್ಕಂಥವ್ರು ಪ್ಯೂರ್ ಡ್ಯಾನ್ಸರ್ಸ್. ಹಾಗಾಗಿ ಹಿಂಗೆ ಇಂಥ ಇರ್ತಕ್ಕಂಥ ಚಿತ್ರ ಯಾವುದು? ಸಿ ಇದೆ. ಸಿ ಎಲ್ಲಿದೆ? ಆಪ್ಷನ್ ಮೂರರಲ್ಲಿದೆ. ಈಗ ವಿದ್ಯಾರ್ಥಿಗಳೇ, ಈ ಒಂದು ಸೂಚನೆ ನಿಮಗೆ ಈ ರೀತಿ ಎನ್ ಎಮ್ ಎಮ್ ಎಸ್ನ ಕಂಪ್ಲೀಟ್ ಸುಮಾರು ನಲವತ್ತು ಮೆಥಡ್ ಬರ್ತವೆ. ಎನ್ ಎಮ್ ಎಮ್ ಎಸ್ ಯಾವುದು ಜಿ ಮ್ಯಾಟ್ ಪೇಪರ್ ಅಥವಾ ಮ್ಯಾಟ್ ಪೇಪರ್ ಅಂತ ನಾವು ಕರಿತೀವಿ. ಅದರಲ್ಲಿ ಸುಮಾರು ನಲವತ್ತು ಮೆಥಡ್ ಬರ್ತವೆ. ಅದರಲ್ಲಿ Venn Diagram ಒಂದು. ಇಂತಹ ನಲವತ್ತು ಮೆಥಡನ್ನು ನಿಮಗೆ ಟಾಪಿಕ್ ವೈಸ್ ಮಾಡಿ ಅದರ ನೋಟ್ಸು ಪ್ಲಸ್ ಅದರ ಟೆಸ್ಟು, ಇದರ ಎಕ್ಸಾಮ್ ಬರೋವರೆಗೂ ಇದರ ಸಂಪೂರ್ಣ ತಯಾರಿಯನ್ನು ನಿಮಗೆ ಮಾಡ್ತೀವಿ. ಕಂಪ್ಲೀಟ್ ಆನ್ಲೈನ್ ಕ್ಲಾಸ್ ಇದಾಗಿರುತ್ತೆ. ಈಗಾಗಲೇ ಕ್ಲಾಸು ಶುರುವಾಗಿದೆ. ಪ್ರತಿದಿನ ಎಂಟು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ಅಥವಾ ಒಂಬತ್ತುವರೆವರೆಗೂ ಇದು ಇರುತ್ತೆ. ಆನ್ಲೈನ್ ಕ್ಲಾಸ್ ಮೂಲಕ ಈ ಒಂದು ನಾವು ಕೋಚಿಂಗನ್ನು ಕೊಡ್ತೀವಿ. ಇದ್ರ ಬೆಲೆ ಆರುನೂರು ರೂಪಾಯಿ ಆಗಿದೆ. ಇದು ಎಕ್ಸಾಮ್ ಬರೋವರೆಗೂ, ಕಂಪ್ಲೀಟ್ ಎಕ್ಸಾಮ್ ಬರೋವರೆಗೂ ಇದರಲ್ಲೇ ನೋಟ್ಸು, ಟೆಸ್ಟು ಮತ್ತು ಕಂಪ್ಲೀಟ್ ನಿಮಗೆ theory complete N M M S ಯಾವ ರೀತಿ ಇರುತ್ತೆ, ಅದು ಯಾವ ರೀತಿ ಓದಬೇಕು ಅನ್ನೋದು ನಿಮಗೆ ಒನ್ ಟು ಒನ್ ಕಂಪ್ಲೀಟಾಗಿ ತರಬೇತಿಯನ್ನು ಕೊಡ್ತೀವಿ. ಕೇವಲ ಆರುನೂರು ರೂಪಾಯಿಯಲ್ಲೇ ನಿಮಗಿದು ಫೀಸ್ ಇರುತ್ತೆ. ಎಕ್ಸಾಮ್ ಮುಗಿಯೋವರೆಗೂ ಇದರ ನಿಮಗೆ ಕೋಚಿಂಗನ್ನು ನೀಡಲಾಗತ್ತೆ. ಇದರ ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಜಸ್ಟ್ ವಾಟ್ಸಪ್ ಮಾಡಿ, ಎಲ್ಲ ಮಾಹಿತಿಯನ್ನು ನಾವು ತಿಳಿಸ್ತೀವಿ. ಈಗ ಮುಂದೆ ಲೆಕ್ಕಕ್ಕೆ ಹೋಗೋಣ. ನೋಡಿ, ಸಮೂಹ ಮಾಧ್ಯಮ, ದೂರದರ್ಶನ, ವಾರ್ತಾಪತ್ರಿಕೆ. ಸಮೂಹ ಮಾಧ್ಯಮ ಅಂದರೆ ಮಾಸ್ ಮೀಡಿಯಾ. ಮಾಸ್ ಮೀಡಿಯಾ ಅಂದರೆ ಗೊತ್ತಿದೆ ನಮಗೆ, ನಾವು ನ್ಯೂಸನ್ನು ಯಾವ್ದಾದ್ರಿಂದ ಪಡ್ಕೊಂತೀವಿ ಅವೆಲ್ಲ ಪೇಪರ್ ಇರ್ಬೋದು, ಟಿ ವಿ ಇರ್ಬೋದು, ನ್ಯೂಸ್ ಪೇಪರ್ ಇರ್ಬೋದು, ಮೊಬೈಲ್ ಇರ್ಬೋದು, ಇಂಟರ್ನೆಟ್ ಇರ್ಬೋದು, ಎಲ್ಲವೂ. ಈಗ ದೂರದರ್ಶನ ಸಮೂಹ ಮಾಧ್ಯಮವೇ? ಎಸ್, ಹೌದು. ಇನ್ನು ವಾರ್ತಾಪತ್ರಿಕೆ ಸಮೂಹ ಮಾಧ್ಯಮವೇ? ಹೌದು. ಇನ್ನು ದೂರದರ್ಶನ ವಾರ್ತಾ ನ್ಯೂಸ್ ನ್ಯೂಸ್ ಪೇಪರ? ಇಲ್ಲ. ಸೊ ಹಾಗಾಗಿ ಆದರೆ ಇವೆರಡೂ ಯಾವ್ದ್ರಲ್ಲಿ ಸೇರ್ತವೆ? ಸಮೂಹ ಮಾಧ್ಯಮದಲ್ಲಿ ಸೇರ್ತವೆ. ನೋಡಿ, ಸಮೂಹ ಮಾಧ್ಯಮ, ಸಮೂಹ ಮಾಧ್ಯಮ. ಇದು ದೂರದರ್ಶನ ಅಂದ್ರೇನು? ಟಿ ವಿ, ಟೆಲಿವಿಷನ್, ಹೌದಾ? ಅದೇ ಸಪ್ರೇಟು. ವಾರ್ತಾಪತ್ರಿಕೆ ಅಂದ್ರೇನು? ನ್ಯೂಸ್ ಪೇಪರ್, ಅದೇ ಸಪ್ರೇಟು. ಸೊ ಈ ರೀತಿ ಇರ್ತಕ್ಕಂಥ ಚಿತ್ರ ಯಾವ್ದು ನೋಡಿ, ಈ ರೀತಿ ಇರ್ತಕ್ಕಂಥ ಚಿತ್ರ ಇ ಇದೆ. ಇ ಅನ್ನೋದು ಎಲ್ಲಿದೆ ನೋಡಿ, ಆಪ್ಷನ್ ಎರಡರಲ್ಲಿ ಇದೆ. ಸೊ ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎರಡು. ಆ ಇದು ನೋಡಿ, ಯೆಲ್ಲೋ ರೋಸ್ ಡ್ರೆಸ್ಸಸ್ ಅಂತ ಇದೆ, ಅಂದರೆ ಹಳದಿ ಗುಲಾಬಿ ಉಡುಪುಗಳು ಅಂತೇಳಿ. ಈಗ ಏನು ಅಂತಂದರೆ ನೋಡಿ, ನೀವು ಗುಲಾಬಿ ನೋಡಿರ್ಬೋದು, ಗುಲಾಬಿ ನೋಡಿದಿರಿ, ಅದು ಯಾವುದು ಪಿಂಕ್ ಇರುತ್ತೆ. ಆದರೆ ಕೆಲವು ಗುಲಾಬಿ ಹಳದಿನೂ ಇರ್ತವೆ ನೋಡಿ, ಹೌದಾ? ಹಳದಿ ಗುಲಾಬಿನೂ ಇರ್ತವೆ, ಅಂದರೆ ಸ್ವಲ್ಪ ಎಲ್ಲ ಅಲ್ಲ, ಕೆಲವು ಕೆಲವು ಇರ್ತವೆ. ಇನ್ನು ಗುಲಾಬಿ ಪ್ಯೂರ್ ಪಿಂಕಲ್ಲಿ ಇರ್ತವೆ. ಇನ್ನು ಹಳದಿ ಬಣ್ಣದ ಉಡುಪುಗಳು ಸಿಗ್ತಾವ, ಹೌದಾ? ಎಲ್ಲ ಹಳದಿ ಬಣ್ಣದವೇ ಇರ್ತಾವ? ಇಲ್ಲ, ಹಳದಿ ಬಣ್ಣದವು ಇರ್ತವೆ, ಬೇರೆ ಬಣ್ಣದವು ಇರ್ತವೆ. ಹಾಗಾಗಿ ನಾವು ಇದನ್ನು ಹೇಗೆ ಬರಿಬೋದು ನೋಡಿ, ಹಳದಿ. ಇನ್ನು ಗುಲಾಬಿ ಅಂದರೆ ಗುಲಾಬಿಗೆ ಯಾರು ಡ್ರೆಸ್ ಮಾಡ್ಕೊಂಡಿರ್ತಾರ ಅಂದರೆ ಇಲ್ಲ, ಅಂದರೆ ಪ್ಯೂರ್ ಗುಲಾಬಿ ಇದು, ರೋಸ್ ನೆನ್ಪಿಟ್ಕೊಳ್ಳಿ, ಇದು ಪಿಂಕ್ ಕಲರ್ ಅಲ್ಲ, ಇದು ರೋಸ್, ಇದು ಇಂಗ್ಲೀಷಲ್ಲಿ ನೋಡ್ಕೋಬೇಕು. ಹಾಗಾಗಿ ನಿಮಗೆ ಕನ್ಫ್ಯೂಸ್ ಆದರೆ ರೋಸ್, ರೋಸಿಂದ ಯಾವ್ದಾರು ಡ್ರೆಸ್ ಇರುತ್ತಾ? ಇಲ್ಲ. ಸೊ ಹಾಗಾಗಿ ಈ ರೋಸು ಮತ್ತು ಈ ಡ್ರೆಸ್ಸಿಗೆ ಸಂಬಂಧ ಇರಲ್ಲ. ಸೊ ಹಾಗಾಗಿ ನೋಡಿ, ಇದನ್ನು ಹೇಗೆ ಬರಿಬೋದು, ಎಲ್ಲೋ ಅಂದರೆ ಇದು ಹಳದಿ, ಇದು ನೋಡ್ರಿ ಉಡುಪು, ಇದೇನಿದು ಗುಲಾಬಿ. ಆ ಈಗ ನೋಡಿ, ಇಲ್ಲಿರ್ತಕ್ಕಂಥದ್ದು ಯಾವುದು? ಹಳದಿ ಬಣ್ಣದ ಡ್ರೆಸ್ಗಳು ಅಂತ. ಇಲ್ಲಿರೋ ಬೇರೆ ಬೇರೆ ಕಲರ್ ಡ್ರೆಸ್ಗಳು ಉಡುಪು ಇವು. ಇನ್ನು ಇರೋದು ಇದು ಬೇರೆ ಬೇರೆ ಹಳದಿ ಬಣ್ಣ ಇರ್ಬೋದು, ಹಳದಿ ಪೇಪರ್ ಇರ್ಬೋದು, ಹಳದಿ ಪೆನ್ ಇರ್ಬೋದು, ಹಳದಿ ಪೆನ್ಸಿಲ್ ಇರ್ಬೋದು, ಹಳದಿ ಕಾರ್ ಇರ್ಬೋದು, ಅಂಥದ್ದು ಬೇರೆ ಬೇರೆ. ಆದರೆ ಇಲ್ಲಿರೋದು ಹಳದಿಯೇ ಗುಲಾಬಿ.
ಇನ್ನು ಇಲ್ಲಿರೋದು ಪ್ಯೂರ್ ಹಳದಿ, ಅಂದರೆ ಗುಲಾಬಿ ಹೂವು, ರೋಸಸ್ಸು. ಹಾಗಾಗಿ ಇಂಥ ಚಿತ್ರ ಯಾವುದಿದೆ ನೋಡಿ, ಇಂಥ ಚಿತ್ರ ಆಪ್ಷನ್ ಏನಲ್ಲಿದೆ? ಸೊ ಎ ಅದು ಆಪ್ಷನ್ ಒಂದು, ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಈಗ ಎಂಟನೇ ಲೆಕ್ಕ, ಬಾಲಕರಿ ಬಾಲಕರು, ಬಾಲಕಿಯರು ಮತ್ತು ಕಲಾಕಾರರು. ಕಲಾಕಾರರು ಅಂದರೆ ಆರ್ಟಿಸ್ಟ್ ಅಂತೇಳಿ. ಸೊ ಈಗ ಬಾಲಕರು ಬಾಲಕಿಯರಿಗೆ ಏನಾದ್ರು ಸಂಬಂಧ ಇದೆಯಾ? ಇಲ್ಲ, ಬಾಲಕರೇ ಬೇರೆ ಬಾಲಕಿಯರೇ ಬೇರೆ, ಅವರು ಟಚ್ ಆಗಲೇಬಾರ್ದು, ಹೌದಾ? ನೆಕ್ಸ್ಟ್ ಕಲಾಕಾರರು ಅಂದರೆ ಆರ್ಟಿಸ್ಟು. ಆರ್ಟಿಸ್ಟ್ಗಳು ಬಾಲಕರು ಇರ್ತಾರಾ? ಎಸ್, ಇರ್ತಾರೆ. ಬಾಲಕಿಯರು ಇರ್ತಾರಾ? ಹೌದು, ಇರ್ತಾರೆ. ಎಲ್ಲ ಬಾಲಕರು ಬಾಲಕಿಯರು ಕಲಾಕಾರರ? ಇಲ್ಲ, ಕೆಲವರು ಬಾಲಕರು, ಉದಾಹರಣೆ ನೀವು ಸ್ಟೂಡೆಂಟ್ಸು, ನೀವು ಬಾಲಕ ಅಥವಾ ಬಾಲಕಿ ಅಂತ ಕರೀತಾರೆ ನಿಮಗೆ, ನೀವು ಆರ್ಟಿಸ್ಟಾ? ಇಲ್ಲ, ಕೆಲವರು ಇರ್ಬೋದು, ಹೌದಾ? ಹಾಗಾಗಿ ಎಲ್ಲರಾಗೋದಿಲ್ಲ. ಆದರೆ ಈ ಬಾಲಕ ನೋಡಿ, ಈ ಬಾಲಕ ಮತ್ತು ಬಾಲಕಿಯವರು ಟಚ್ ಆಗಬಾರ್ದು. ಇವರು ಇವರು ಬಾಲಕ, ಇದು ಬಾಲಕಿ. ಇಲ್ಲಿ ನಡ ಮಧ್ಯೆ ನಾವೇನು ಮಾಡೋಣ, ಕಲಾಕಾರರು ಆರ್ಟಿಸ್ಟು ಅಂತ ತೆಗೆದುಕೊಳ್ಳೋಣ. ಕಲಾಕಾರರು ನೋಡಿ, ಇದರಲ್ಲಿ ಬರೆಯೋದು ಕಷ್ಟ, ಇದು ಹ್ಯಾಂಡ್ ರೈಟಿಂಗ್ ನೋಡಬೇಡಿ, ಅದು ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳಕ್ಕೆ ನೋಡ್ಕೊಳ್ರಿ. ಇಲ್ಲಿ ನೋಡಿ, ಇಲ್ಲಿರ್ತಕ್ಕಂಥವ್ರು ಯಾರು? ಬಾಲಕರು ಆರ್ಟಿಸ್ಟ್ಗಳು ಇವರು. ಇಲ್ಲಿರ್ತಕ್ಕಂಥವ್ರು ಯಾರು? ಬಾಲಕಿಯರು ಆರ್ಟಿಸ್ಟ್ಗಳು ಇವರು. ಇಲ್ಲಿರೋ ಯಾರು? ನೀವು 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 ಸ್ಟೂಡೆಂಟ್ಸ್, ಹೌದಾ? ನೀವು ಬಾಲಕರು, ನೀವು ಬರೇ ಆರ್ಟಿಸ್ಟ್ಗಳಲ್ಲ. ಇಲ್ಲಿರೋ ಯಾರು? ಬರೇ ಬಾಲಕಿಯರು, ನೀವು ಆರ್ಟಿಸ್ಟ್ಗಳಲ್ಲ. ಹಾಂ, ಇಲ್ಲಿರೋರು ಹಂಗಾರೆ ಯಾರು? ಇವ್ರು ಯಾರು? ಕಲಾಕಾರರೇ, ಆದರೆ ದೊಡ್ಡವ್ರು ಇರ್ಬೋದು, ವಯಸ್ಸಾದಂಥ ಕಲಾಕಾರರು. ಇವ್ರು ಯಾರು? ಬಾಲಕ ಬಾಲಕಿ ಅಂತ ಕರೆಯಲ್ಲ ಇವರು, ಹೌದಾ? ಪುರುಷರು, ಮಹಿಳೆ, ಹೌದಾ? ಮಧ್ಯ ವಯಸ್ಕಿನ ಮಹಿಳೆ, ಪುರುಷರು ಅಥವಾ ಏನೋ <clears throat> ಮುದುಕರು ಇರ್ಬೋದು, ಅವರು ಸಹ ಆರ್ಟಿಸ್ಟ್ಗಳು ಇರ್ತಾರೆ. ವಯೋವೃದ್ಧರು ಇರ್ತಾರೆ, ಅವರು ಆರ್ಟಿಸ್ಟ್ ಇರ್ತಾರೆ. ಸೊ ಅದು ಬರ್ತದೆ. ಸೊ ಹಿಂಗಿರ್ತಕ್ಕಂಥ ಚಿತ್ರ ಯಾವುದು? ಆಪ್ಷನ್ ಎ, ಮತ್ತೆ ಎಗೆ ಬರುತ್ತೆ. ಒಂಬತ್ತನೇ ಲೆಕ್ಕಕ್ಕೆ ಹೋಗೋಣ. ಈಗ ನೋಡಿ, ಗ್ರಹಗಳು, ಭೂಮಿ, ನಕ್ಷತ್ರ, ಹೌದಾ? ಗ್ರಹಗಳು ಅಂದರೆ ಪ್ಲಾನೆಟ್ಸ್, ಅರ್ತ್, ಸ್ಟಾರ್ಸ್ ಅಂತ. ಈಗ ಗ್ರಹಗಳು, ಭೂಮಿ ಗ್ರಹನ? ಹೌದು, ಹೌದಾ? ಭೂಮಿ ಗ್ರಹ. ಹಾಗಾಗಿ ಗ್ರಹದ ಒಳಗೆ ನೆನ್ಪಿಟ್ಕೊಂಬಿಡಿ, ಗ್ರಹ, ಹೌದಾ? ಗ್ರಹ ಇದು, ಗ್ರಹದ ಒಳಗೆ ಭೂಮಿ ಬಂದ್ಬಿಡುತ್ತೆ, ಗ್ರಹದೊಳಗೆ ಭೂಮಿ ಬಂದ್ಬಿಡುತ್ತೆ. ಇನ್ನು ನಕ್ಷತ್ರ ಭೂಮಿಗೆ ಏನಾದ್ರು ಸಂಬಂಧ ಇದೆಯಾ? ಇಲ್ಲ, ನಕ್ಷತ್ರ ಬೇರೆ. ಏನದು ನಕ್ಷತ್ರ ಅನ್ನೋದೇನೋ ಅದು ಗ್ರಹ ಅಲ್ಲ. ಸೊ ಹಾಗಾಗಿ ಸೂರ್ಯ ಉದಾಹರಣೆ ಅದೊಂದು ನಕ್ಷತ್ರ, ಹಂಗಾಗಿ ಅದು ಸಪ್ರೇಟ್ ಅದು. ಸೊ ಹಾಗಾಗಿ ನಕ್ಷತ್ರ ಸಪ್ರೇಟ್ ಅದು. ಸೊ ಈ ರೀತಿ ಇರ್ತಕ್ಕಂಥ ಚಿತ್ರ ಯಾವ್ದಿದೆ ನೋಡಿ, ಜಿ ಇದೆ. ಜಿ ಎಲ್ಲಿದೆ? ಆಪ್ಷನ್ ನಾಲ್ಕರಲ್ಲಿ ಜಿ ಇದೆ. ಸೊ ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ನಾಲ್ಕಾಗಿದೆ. ಇನ್ನು ಕೊನೆಯ ಲೆಕ್ಕ, ಇಂಜಿನಿಯರ್ಗಳು, ಕೈಗಾರಿಕೋದ್ಯಮಿಗಳು, ರಾಜಕಾರಣಿಗಳು ಅಂತ. ಇಂಜಿನಿಯರ್ಸು, ಹೌದಾ, ಇಂಡಸ್ಟ್ರಿಯಲಿಸ್ಟು, ಪೊಲಿಟಿಷಿಯನ್ಸು. ಇಂಜಿನಿಯರ್ ಯಾರಾದರೂ ಕೈಗಾರಿಕೋದ್ಯಮಿಗಳು ಇರ್ತಾರ, ಬಿಸ್ನೆಸ್ ಮ್ಯಾನ್ಗಳು ಇರ್ತಾರ? ಹೌದು, ಇರ್ತಾರೆ. ಆದರೆ ಎಲ್ಲ ಇಂಜಿನಿಯರ್ಗಳು ಇರ್ತಾರ? ಇಲ್ಲ, ಕೆಲವರು ಬರೀ ಇಂಜಿನಿಯರ್, ಸಾಫ್ಟ್ವೇರ್ ಸಾಫ್ಟ್ವೇರ್ ಇಂಜಿನಿಯರು, ಹೌದಾ, ಅಥವಾ ಮೆಕ್ಯಾನಿಕಲ್ ಇಂಜಿನಿಯರು ಕೆಲಸ ಮಾಡ್ತಾ ಇರ್ತಾರೆ. ಅವರು ಯಾರು ಕೈಗಾರಿಕೋದ್ಯಮಿಗಳು ಆಗಿರಲ್ಲ. ಇನ್ನು ಎಲ್ಲ ಕೈಗಾರಿಕೋದ್ಯಮಿಗಳು ಇಂಜಿನಿಯರ್ ಆಗಿರ್ತಾರೆ? ಇಲ್ಲ, ಕೆಲವರು ಬರೀ ಬಿಸ್ನೆಸ್ ಅಷ್ಟೇ ಮಾಡ್ತಾ ಇರ್ತಾರೆ, ಇಂಡಸ್ಟ್ರಿಯಲ್ ಅಷ್ಟೇ ಮಾಡಿರ್ತಾರೆ, ಅವ್ರು ಇಂಜಿನಿಯರ್ ಏನು ಓದಿರಲ್ಲ. ಇನ್ನು ರಾಜಕಾರಣಿಗಳು ಮತ್ತು ಕೈಗಾರಿಕೋದ್ಯಮಿಗಳು ಏನಾದ್ರು ಸಂಬಂಧ ಇರ್ತದೆ? ಹೌದು, ಕೆಲವರು ಇಂಡಸ್ಟ್ರಿಯಲಿಸ್ಟು, ಮ್ಯಾಕ್ಸಿಮಮ್ ಇಂಡಸ್ಟ್ರಿಯಲಿಸ್ಟ್ ರಾಜಕಾರಣಿಗಳು ಇರ್ತಾರೆ. ಆದರೆ ಎಲ್ಲರೂ ಇರ್ತಾರೆ ಅಂದರೆ ಇರಲ್ಲ, ಕೆಲವರು ಬರೀ ರಾಜಕಾರಣಿಗಳು ಇರ್ತಾರೆ. ಇನ್ನು ಇಂಜಿನಿಯರ್ಗಳು ಇರ್ತಾರೆ, ಕೆಲವರು ಇರ್ತಾರೆ, ಎಲ್ಲರೂ ಇರಲ್ಲ. ಹಾಗಾಗಿ ಇದು ಸ್ವಲ್ಪ ಸ್ವಲ್ಪ ಆಗ್ಬೋದು. ಅಂದರೆ ಈ ರೀತಿ ನಟರು, ನೃತ್ಯಗಾರರು, ಹಾಡುಗಾರರು ಅಂತ ಇತ್ತು ನೋಡ್ರಿ, ಅದೇ ಈ ರೀತಿ. ಹೌದಾ? ಇವ್ರನ್ನ ಇಂಜಿನಿಯರ್ ಅಂತ ಕರೆದ್ರೆ, ಇವ್ರನ್ನ ಇಂಜಿನಿಯರ್, ಇವರು ಕೈಗಾರಿಕೋದ್ಯಮಿಗಳು, ಈ ಕಡೆ ಬರಿತೀನಿ ನಾನು, ಇವರು ರಾಜಕಾರಣಿಗಳು. ನೋಡಿ, ಇವರು ಪ್ಯೂರ್ ರಾಜಕಾರಣಿಗಳು, ಇವರು ಬರೀ ರಾಜಕಾರಣಿ ಅಷ್ಟೇ, ಇವರು ಇಂಜಿನಿಯರು ಅಲ್ಲ, ಇವರು ಕೈಗಾರಿಕೋದ್ಯಮಿನಲ್ಲ. ಇಲ್ಲಿರ್ತಕ್ಕಂಥವ್ರು ಯಾರು? ಇವರು ಇಂಜಿನಿಯರು ಹೌದು, ರಾಜಕಾರಣಿಗಳು ಹೌದು. ಕೆಲವರು ಇಂಜಿನಿಯರ್ ಮಾಡಿ ರಾಜಕಾರಣಿಗಳು ಮಾಡಿರ್ತಾರೆ ನೋಡಿ, ಆಗಿರ್ತಾರೆ ನೋಡ್ರಿ, ಸೊ ಅಂತಾರೆ. ಇನ್ನು ಇಲ್ಲಿರೋರು ಯಾರು? ಕೈಗಾರಿಕೋದ್ಯಮಿಗಳು, ದೊಡ್ಡ ಕೈಗಾರಿಕೋದ್ಯಮಿಗಳು ಹೌದು, ರಾಜಕಾರಣಿಗಳು ಹೌದು ಅವರು. ನೆಕ್ಸ್ಟ್ ಇಲ್ಲಿರೋರು ಯಾರು? ಇಂಜಿನಿಯರ್ ಮಾಡಿಬಿಟ್ಟು ದೊಡ್ಡ ಕೈಗಾರಿಕೋದ್ಯಮಿಯನ್ನ ಕೈಗಾರಿಕೋದ್ಯಮವನ್ನು ಮಾಡ್ತಾ ಇರ್ತಾರೆ ಅಂತಾರೆ ಅವರು. ಸೊ ಇಲ್ಲಿರ್ತಕ್ಕಂಥವ್ರು ನೋಡ್ರಿ, ಮೂರೂ ಟಚ್ ಆಗುತ್ತಲ್ಲ, ಅವ್ರು ಮೂರು ಟಚ್ ಆಗೋರು ಯಾರು? ಇಂಜಿನಿಯರು ಹೌದು, ಕೈಗಾರಿಕೋದ್ಯಮಿಗಳು ಹೌದು, ರಾಜಕಾರಣಿಗಳು ಹೌದು. ಇಲ್ಲಿರ್ತಕ್ಕಂಥವ್ರು ನೋಡ್ರಿ, ಬರೇ ಇಂಡಸ್ಟ್ರಿಯಲಿಸ್ಟ್ ಅವರೇ, ಅವ್ರು ರಾಜಕಾರಣಿಗಳು ಆಗಿರಲ್ಲ, ಇಂಜಿನಿಯರು ಆಗಿರಲ್ಲ, ಬರೇ ಯಾವುದೋ ಒಂದು ದೊಡ್ಡ ಇಂಡಸ್ಟ್ರಿಗಳು ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಇಂಥ ಇರ್ತಕ್ಕಂಥ ಚಿತ್ರ ಯಾವುದು ಎಲ್ಲಿದೆ ನೋಡಿ, ಸಿನಲ್ಲಿದೆ. ಸೊ ಹಾಗಾಗಿ ಸಿ ಅನ್ನೋದು ಆಪ್ಷನ್ ಟೂನಲ್ಲಿದೆ. ಸೊ ಇದೇ ರೀತಿ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ, ಅಂದರೆ ಮುಂದಿನ ಕಾನ್ಸೆಪ್ಟೊಂದಿಗೆ ಮತ್ತೆ ನಾವು ಭೇಟಿಯಾಗೋಣ. ಧನ್ಯವಾದ.